ಡಾಕ್ಟರ್ ಎಷ್ಟೋ ಸತಿ ಆಗುದಿಲ್ಲ ಅಂತ ಬಿಟ್ಟಂತ ಪೇಷಂಟ್ಗಳೆಲ್ಲರೂ ರಿಕವರಿ ಆಗಿದ್ದಾರೆ.
ಹೇಗಂತ ಹೇಳಿದ್ರೆ, ನಾನು ಫಸ್ಟ್ ನನಗೆ ಈ ಶಾಸ್ತ್ರಗಳನ್ನ, ಪುರಾಣಗಳನ್ನ, ಪ್ರಶ್ನೆಗಳನ್ನ ಇದನ್ನ ಯಾವುದು ನಾನು ಅಧ್ಯಯನ ಮಾಡಲಿಲ್ಲ. ನಾನು ಬಂದು ಕೂತಾಗ ನಾನು ಅಜ್ಜ ಅಂತ ಇಷ್ಟ ಹೇಳಿದ್ದು, ನನಗೇನು ಗೊತ್ತಿಲ್ಲ, ನೀನು ಮಾತಾಡ್ಸಿದ್ರೆ ನಾನು ಮಾತಾಡ್ತೇನೆ, ಹೇಳಿದ್ರೆ ಹೇಳ್ತೇನೆ, ಇಲ್ಲಿ ಸುಮ್ಮನೆ ಕೂರ್ಸಿದ್ರೆ ಸುಮ್ಮನೆ ಕೂರ್ತೇನೆ. ಇವತ್ತಿಗೂ ನಾನು ಅದನ್ನೇ ಹೇಳೋದು, ನಾನೇನು ಮಾತಾಡೋದಿಲ್ಲ. ನನ್ನ ದೇವರು, ನನ್ನ ಅಜ್ಜ, ನನ್ನ ಮಂತ್ರದೇವತೆ ಚಾಮುಂಡಿಗಳಿಗೆ ನನ್ನ ಹತ್ರ ಮಾತಾಡ್ಸಿದ್ರೆ ನಾನು ಮಾತಾಡ್ತೇನೆ ಅಂತ. ಅಂತ ನಿದರ್ಶನಗಳು ತುಂಬಾ ಆಗಿದೆ. ತುಂಬಾ ಅಂದ್ರೆ ಅನೇಕ ವಿಚಾರಗಳಾಗಿದೆ. ಮೊನ್ನೆ ಇತ್ತೀಚೆಗೆ ಒಂದು ಅಂತ ಹೇಳಿದ್ರೆ ನಮ್ಗೆ ನಮ್ಮ ಮನೆಯವರಿಗೆ, ಯಾಕಂದ್ರೆ ಮನೆಯವರಿಗೆ ಈಗ ನೋಡಿ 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 ಅದು ಅಭ್ಯಾಸ ಆಗಿ ಹೋಗಿದೆ. ಆದ್ರೆ ಮನೆಯವರೇ ಒಂದು ಇದಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಇದೊಂದು ಮಗುವಿಗೆ ಅದೊಂದು ಬೀಟ್ ಇಪ್ಪತ್ತಿರುವ ಕೌಂಟ್ ಮೂರಕ್ಕೆ ಬಂದಿತ್ತು, ಒಂದು ವರ್ಷದ ಮಗು. ಶುಗರ್ ಲೆವೆಲ್ ಫೋರ್ ಫಿಫ್ಟಿ ನೈನಿಗೆ ಹೋಗಿತ್ತು. ವೈದ್ಯಕೀಯರು ಹನ್ನೆರಡು ಗಂಟೆಗಳ ಕಾಲ ಮಾತ್ರ ಅದಕ್ಕೆ ಧೈರ್ಯ ಕೊಟ್ಟಿದ್ದು, ಹನ್ನೆರಡು ಗಂಟೆಗಳ ಅಬ್ಸರ್ವೇಷನ್ ಅಂತ ಹೇಳಿ. ಅವ್ರು ಬಂದು ಇಲ್ಲಿ ಹತ್ರ ಅಜ್ಜನಿಗೆ ಹನ್ನೆರಡು ನಿಮಿಷದಲ್ಲಿ ಮಗು ಸರಿಯಾಗಿ ನಿಲ್ತದಂತ ಹೇಳಿ ಅಜ್ಜ ಅಭಯದ ಲೆಕ್ಕಾಚಾರದಲ್ಲಿ ಹೇಳಿದೆ. ಹನ್ನೆರಡು ನಿಮಿಷದಲ್ಲಿ ಮಗು ಶುಗರ್ ಒನ್ ಫಿಫ್ಟಿಗೆ ಬಂತು. ಆ ಇಪ್ಪತ್ತು ಕೌಂಟ್ ಇದ್ದದ್ದು ಮೂರಿಗೆ ಏನಿತ್ತು ಅದು ಸೀದಾ ಹದಿನಾಲ್ಕು ಹೋಯ್ತು. ವೈದ್ಯರು ಔಟ್ ಆಫ್ ಡೇಂಜರ್ ಅಂತ ಹೇಳಿ ಅಷ್ಟೊತ್ತಿಗೆ ಅವರಿಗೆ ಫೋನ್ ಬಂತು ಹನ್ನೆರಡು ನಿಮಿಷದಲ್ಲಿ. ಅಂದ್ರೆ ಇದೆಲ್ಲ ಇಂಥದ್ದಂತ ತುಂಬಾ ಉದಾಹರಣೆಗಳಿವೆ.
ನನಗೆ ಒಬ್ರು ಹೇಳ್ತಾ ಇದ್ರು, ಇನ್ನೊಬ್ರು ಏನಪ್ಪಾ ಅಂತಂದ್ರೆ, ಯಾವ್ದೋ ಒಂದು ಹಾಸ್ಪಿಟಲ್ ಅಲ್ಲಿ ತೋರಿಸಿದ್ವಿ, ತುಂಬಾ ಕಾಲ್ ಸಮಸ್ಯೆ ಆಗಿತ್ತು, ಏನೋ ಆಗಿತ್ತು, ತುಂಬಾ ಸಮಸ್ಯೆ ಆಗಿತ್ತು ಅಂತ ಹೇಳಿ.
ಮತ್ ಹ್ಮ್
ಆದ್ರೆ ಅವರಿಗೆ ಒಂದು ನಲ್ವತ್ತೆರಡು ದಿವಸ ಒಂದು ಇಲ್ಲೊಂದು ತೀರ್ಥ ಪ್ರಸಾದ ತಗೊಂಡೋಗಿ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಅವ್ರು ಎದ್ದು ಓಡಾಡ್ತಾರೆ, ನಾರ್ಮಲ್ ಆಗಿದ್ದಾರೆ ಅಂತ ಶಿವಮೊಗ್ಗದವರೊಬ್ರು ಭಕ್ತರು ಹೇಳ್ತಾ ಇದ್ರು.
ಅಂದ್ರೆ ನನ್ಗೂ ಗೊತ್ತಿರ್ಲಿಲ್ಲ ಕೈಯಲ್ಲಿ ಹೀಲಿಂಗ್ ಪವರ್ ಉಂಟಂತೇಳಿ. ನಾನು ಹೀಗೆ ಮಾತಾಡ್ತಿರುವಾಗ ನಮ್ಮ ಇಲ್ಲಿ ದೇವಸ್ಥಾನದಲ್ಲಿ ತುಂಬಾ ಹುಡುಗರು ಬರ್ತಾರೆ ಕೆಲಸ ಕಾರ್ಯಕ್ಕೆ. ಅಂದ್ರೆ ಅಂದ್ರೆ ಅವರು ಅವರ ಮನೆಯ ತರನೇ ಆಗಿದೆ. ಒಂದು ಸಾಧಾರಣ ತುಂಬಾ ಹುಡುಗರು ಮಕ್ಕಳಿದ್ದಾರೆ. ಅವನ ಕೈ ಒಂದು ನೋವಿತ್ತು, ಅವನಿಗೆ ಯಾರಿಗೂ ಅದು ಹೇಳಲಿಲ್ಲ. ಅದು ಸಡನ್ ಪ್ರೇರೇಪಣೆ ಆಯ್ತು, ನಿನ್ ಕೈಯು ನೋವು ಉಂಟು, ಏನಿಲ್ಲ ಹೋಗು ಅಂತೇಳಿ ಹೊಡೆದು ಕೂಡಲೇ ಅವನ ಕೈ ನೋವು ಕಮ್ಮಿ ಆಯ್ತು. ಅದರಿಂದ ಸಾಧಾರಣ ಈಗ ಮೂರು ವರ್ಷಕ್ಕೂ ಅವನ ಕೈ ನೋವು ಇಲ್ಲ. ಹಾಗಾಗಿ ಗೊತ್ತಾಯ್ತು ಹೀಲಿಂಗ್ ಪವರ್ ಸ್ವಲ್ಪ ದೇವರು ಕೊಟ್ಟಿದ್ದಾರೆ ಅಂತ ಹೇಳಿ. ಅದೇ ಪ್ರಕಾರ ನೋವು ಅದು ದೋಷದಿಂದ ಬಂದಂತ ನೋವು ಆದ್ರೆ ಒಂದು ಸಲಕ್ಕೆ ದೇವರ ಅನುಗ್ರಹದಲ್ಲಿ ಎಷ್ಟೋ ಜನ ನಡ್ಕೊಂಡು ಬಂದ, ಅದು ಎತ್ಕೊಂಡು ಬಂದವರು ನಡ್ಕೊಂಡು ಹೋದ ಹಿನ್ನೆಲೆ ಸಾವಿರ ಜನ ಇದ್ದಾರೆ. ಅವರು ಇವರು ಅಂತ ಹೇಳಿ ಅಂದ್ರೆ ಇಷ್ಟು ಜನ ಬರುವಾಗ ನನಗೆ ಅದು ಯಾರು ಅಂತ ಹೇಳಿ ನಾನು ಅಷ್ಟು ಇದು ಮಾಡಿದ್ರೆ. ಮತ್ತೊಂದು ವಿಚಾರ, ಯಾರು ಮಾಡಿದ್ರು ಸಹ ಅವರದ್ದು ಏನ್ ವಿಚಾರ ಅಂತ ಹೇಳಿ ನಾನು ಹೊರಗೆ ಹೇಳಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿ ಪ್ರತಿಯೊಬ್ಬನಿಗೂ ನೋವು ಅಂತ ಇರ್ತದೆ. ಪ್ರತಿಯೊಬ್ಬನಿಗೂ ಆ ನೋವನ್ನ ಇನ್ನೊಬ್ಬ ಆ ತರ ಆಯ್ತಂತೆ ಹೋದ ಅಂತ ಕೇಳಿದಾಗ ಆ ನೋವು ಪುನರಪಿ ಆ ಗಾಯಕ್ಕೆ ಈ ಖಾರದ ಪುಡಿ ಹಾಕಿದಾಗ ಆಗ್ತದೆ. ನೋವು ಮರ್ತೋಗಿರ್ತಾನೆ ಪುನಃ. ಅದಕ್ಕೋಸ್ಕರ ನಾನು ಒಂದು ನಮ್ಮ ಮನೆಯಲ್ಲಿ ಒಂದು ಕ್ರಮ ಇದೆ, ಯಾರೇ ಅಪಾಯಿಂಟ್ಮೆಂಟ್ ತಗೊಂಡು ಪ್ರಶ್ನೆ ಕೇಳುವಾಗ ಇನ್ನೊಬ್ಬಲ್ಲಿ ಹೋಗಿ ಕಿವಿ ಕೊಟ್ಟು ಕೇಳಲಿಕ್ಕಿಲ್ಲ ಅವನು ಎಂತ ಕೇಳ್ತಾನಂತೇಳಿ. ಅದೊಂದು ವಿಚಾರ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆ ಒಂದು ಒಂದೂವರೆ ವರ್ಷದ ಹಿಂದೆ ಆದ ಕಥೆ ಇದು. ಒಂದು ಶಿವಮೊಗ್ಗದವರೇ ಒಂದು ಹೆಂಗಸು, ಒಂದು ಐದಾರು ಜನ ಸೇರಿ ಬಂದಿದ್ರು. ಬೇರೆಯವರ ಪ್ರಶ್ನೆಯನ್ನ ಜಾಸ್ತಿ ಅವರು ಗ್ರಹಿಕೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ರು. ಆವಾಗ ನಮ್ಮ ಇಲ್ಲಿ ದೇವಸ್ಥಾನದ ಚಾಕ್ರಿಯ ಒಬ್ಬ ಹುಡುಗ ಇದ್ದಾನೆ, ಅವನು ಆ ದಿವಸ ಬಂದದ್ದು ಸಂಜೆ ಐದು ಗಂಟೆ ಕೆಲಸಕ್ಕೆ. ಅದಕ್ಕಿಂತ ಮುಂಚೆ ಅವನು ಆ ರಜೆಯಲ್ಲಿದ್ದ ಬೆಳಿಗ್ಗೆ ಸಂಜೆ. ಇದು ಆದದ್ದು ಕತೆ ಹನ್ನೊಂದು ಗಂಟೆಗೆ. ಆ ಹೊತ್ತಿನಲ್ಲಿ ಎಂತಾಯ್ತು ಅಂತ ಹೇಳಿದ್ರೆ, ಒಂದು ಅವನ ರೂಪದಲ್ಲಿ ಬಂದ ಆ ಹೆಂಗಸಿಗೆ, ಆ ನೀನು ನಿನ್ನ ಮನೆ ದೋಸೆನೆ ತೂತುಂಟು, ನಿನ್ನ ಮನೆ ಸಮಸ್ಯೆಗೆ ಬಂದಿದ್ಯಾ, ನಿಂಗೆ ಬೇರೆಯವ್ರ ಮನೆ ಸಮಸ್ಯೆ ಯಾಕೆ ಅಂತ ಕೇಳಿ ಹೋಗಿದ್ದಾರೆ. ಇವರು ಪ್ರಶ್ನೆ ಮುಗೀತು. ಪ್ರಶ್ನೆ ಮುಗ್ದಾದ್ಮೇಲೆ ಐದು ಗಂಟೆಗೆ ಆಗಿತ್ತು. ಆ ಹುಡುಗ ಅಷ್ಟೊತ್ತಿಗೆ ಬಂದಿದ್ದ ಕೆಲಸಕ್ಕೆ. ಈ ಹುಡುಗನ ಹತ್ರ ಹೋಗಿ ಆ ಹೆಂಗಸ್ ಹೇಳಿತ್ತು, ನೀವು ಹೇಳಿದ್ದು ಸರಿ, ನಾನು ತಪ್ಪಾಯ್ತು ನಂದು, ನಾನು ನನ್ನ ಪ್ರಶ್ನೆಗೆ ಸಮಸ್ಯೆ ಬಂದ ಇನ್ನೊಬ್ಬರ ಸಮಸ್ಯೆ ನಾನು ಕಿವಿ ಕೊಡೋ ತಪ್ಪು ಅಂತ ಹೇಳಿ. ಯಾಕಂದ್ರೆ ಈ ಹುಡುಗ ಹೇಳಿರ್ಲಿಲ್ಲ, ಇವ ವಾದ ಮಾಡ್ಲಿಕ್ಕೆ ಶುರು ಮಾಡಿದ, ನಾನಂತ ಮಾತು ಮಾತಾಡ್ಲಿಲ್ಲ ಅಂತ. ಆಮೇಲೆ ನನ್ನಲ್ಲಿ ಬಂತ ಆ ವಿಷಯ. ಅಷ್ಟೊತ್ತಿಗೆ ನನಗೆ ಪ್ರೇರೇಪಣೆ ಆಯ್ತು. ಮತ್ತೆ ನೋಡುವಾಗ ಅದು ನಾವು ಕೋಲಬಲಿ ದರ್ಶನದಲ್ಲೂ ವಿಮರ್ಶೆ ಮಾಡಿದಾಗ ಅದು ಅಮ್ಮನೇ ಬಂದು ಹೇಳಿದಂತ ಹಿನ್ನೆಲೆ ಅಂತ ಹೇಳಿ ಅಂಥದ್ದೊಂದು ನಾಲ್ಕೈದು ವಿಚಾರಗಳು ಅಮ್ಮ ನಿಜ ರೂಪದಲ್ಲಿ ಬಂದಂತ ಹಿನ್ನೆಲೆಗಳು. ಯಾಕಂತ ಹೇಳಿದ್ರೆ ಈಗ ನಾನು ಹೇಳ್ಬೋದು, ನಾನು ಹೇಳಿದ ಕಟ್ಟುಕತೆ ಅಂತ ಆಗ್ಬೋದು. ಇದನ್ನ ನಾವು ಅದಕ್ಕೋಸ್ಕರ ನಾವು ಪುನಃ ಅದನ್ನ ವಿಮರ್ಶೆ ಕೋಲದಲ್ಲಿ ಮಾಡ್ತೇವೆ. ಕೋಲ ದರ್ಶನ ಆಗುವಾಗ ವಿಮರ್ಶೆ ಮಾಡ್ತೇವೆ. ಆವಾಗ ಪ್ರಸಾದ ತೆಗೆದು ನೋಡುವಾಗ ಅದು ಹೌದು ಅಂತ ಅಂತ ಹಿನ್ನೆಲೆಗೆ ಬಂದು ನಿಂತದೊಂದು ಐದು ಅನೇಕ ಘಟನೆಗಳಿದೆ.
ಆಮೇಲೆ ಬಹಳ ಮುಖ್ಯವಾಗಿ ತುಳುನಾಡು ಅಂದ್ರೆ ಅದೊಂದು ದೈವಗಳ ಆರಾಧನೆ ಪರಿವಾರ ಇದ್ದಂತೆ, ಸಾಕಷ್ಟು ದೇವರುಗಳನ್ನ ಆರಾಧನೆ ಮಾಡ್ತಾರೆ. ಸೊ ಇಲ್ಲಿ ಈ ಮುಳ್ಳುಗುಡ್ಡೆ ಶ್ರೀ ಸ್ವಾಮಿ ಕೊರಗಜ್ಜ ಸನ್ನಿಧಿಯಲ್ಲಿ ವರ್ಷ ಇಡೀ ಅನೇಕ ಪೂಜೆಗಳು ಪ್ರತಿನಿತ್ಯ ನಡೀತಾನೆ ಇರ್ತವೆ.
ಹ್ಮ್
ವಿಶೇಷವಾದಂತಹ ಪೂಜೆಗಳ ಬಗ್ಗೆ ತಾವು ಹೇಳ್ಕೊಳ್ಳೋದಾದ್ರೆ ಯಾವ್ಯಾವ ರೀತಿಯ ಪೂಜೆಗಳು ಯಾವ ಯಾವ ಕಾಲ ಕಾಲಕ್ಕೆ ನಡೀತಾ ಇರ್ತವೆ?
ನಮ್ಮ ಇಲ್ಲಿ ಅಜ್ಜನಿಗೆ ನಾವು ಅಗೇಲ್ ಸೇವೆ ಅಂತ ಮಾಡ್ತೇವೆ. ಅದು ಪ್ರತಿ ತಿಂಗಳು ಹದಿನೇಳನೇ ತಾರೀಕು, ಅದು ಎಪ್ಪತ್ತೇ ಅಗೇಲ್ ಸೇವೆನ ಬಳಸುವಂಥದ್ದು. ಇದು ಪ್ರತಿ ತಿಂಗಳು ಹದಿನೇಳನೇ ತಾರೀಕು ನಡೀತದೆ. ಆಮೇಲೆ ಪ್ರಶ್ನಾ ಚಿಂತನೆಗೆ ನಾವು ಶನಿವಾರ ದಿನ ಅಪಾಯಿಂಟ್ಮೆಂಟ್ ಕೊಡ್ತೇವೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಪೂಜೆ ಆದ ಕೂಡಲೇ ಅಪಾಯಿಂಟ್ಮೆಂಟ್ ದಿನ ದಿನದ ನಿಗದಿ ಪ್ರಕಾರ ಕೊಡ್ತೇವೆ. ಯಾವುದೇ ಹಣ ಅದರ ವಿಚಾರದಲ್ಲಿ ಇಲ್ಲ. ಆಮೇಲೆ ತಿಂಗಳಿಗೆ ಅದು ನಿರ್ಣಯ, ಅಜ್ಜನ ನುಡಿಯಂತೆ ತಾಯಿಯ ನುಡಿಯಂತೆ. ಕೆಲವೊಂದು ಬ ಈಗ ಹೋದ ವರ್ಷದಿಂದ ಒಂದು ತಿಂಗಳು ತಿಂಗಳು ನಾವು ಕೋಲ ಸೇವೆ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ಈ ತಿಂಗಳು ಒಂದು ಆರು ತಿಂಗಳು ಏಳು ತಿಂಗಳು ಆದ್ಮೇಲೆ ನಾಡ್ದು ಹನ್ನ ಹನ್ನೊಂದಕ್ಕೆ ತೀರ್ಮಾನ. ಯಾಕಂದ್ರೆ ನಮ್ಮ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಗ್ರಾಮ ದೇವರನ್ನು ಎದುರು ಹಾಕೊಂಡು ನಾವು ಮಾಡುವ ಕ್ರಿಯೆ ಯಾವುದಿಲ್ಲ. ಹಿರಿಯರು ಯಾರಿರ್ತಾರೆ ಗ್ರಾಮ ದೇವರು ಅಂತ ಹೇಳಿ, ಗ್ರಾಮ ದೇವರ ಅಪ್ಪಣೆ ಇಲ್ಲದೆ ಯಾವುದು ಮಾಡ್ಲಿಕ್ಕಿಲ್ಲ. ಹಾಗಾಗ್ಲಿಕ್ಕೆ ಹೋಗಿ ಗ್ರಾಮ ದೇವರದ್ದೊಂದು ಕೆಲಸ ಆಗ್ಲಿಕ್ಕೆ ಹೋಗಿ ನಾವು ಇಲ್ಲಿ ಎಲ್ಲದ ಕಾರ್ಯಕ್ರಮಗಳನ್ನ ನಿಲ್ಸಿದ್ವಿ. ಏಳು ತಿಂಗಳಿಂದ ಅಭಿಷೇಕ ಆಗ್ಲಿ ಯಾವುದೇ ಮಾಡ್ತಿರ್ಲಿಲ್ಲ. ಆಮೇಲೆ ವಿಶೇಷವಾಗಿ ಅಜ್ಜನಿಗೆ ಅಗೇಲ್ ಸೇವೆ, ತಾಯಿಗೆ ಅಗೇಲ್ ಸೇವೆ, ಗುಳಿಗನಿಗೆ ಕೋ ಇದು ಕೋಳಿ ಕೊಡುವಂತ ವಿಚಾರ. ಈ ಕೆಲವೊಂದು ಈ ಪ್ರೇತ ಬಾಧೆ ದೋಷ ಬಾಧೆ ಎಲ್ಲ ಇರ್ತದಲ್ಲ, ಅವರಿಗೆ ನುಡಿಯಂತ ಪ್ರಕಾರವಾಗಿ ಆ, ಕೋಳಿ ಕೊಡುವಂತ ಕ್ರಮವನ್ನ ಮಾಡ್ಕೊಂಡಿದ್ದೇವೆ. ಹಾಗೆ ಮತ್ತೆ ಅನ್ನದಾನ, ನಿರಂತರ ಅನ್ನದಾನ ಆಗ್ತದೆ. ಅನ್ನದಾನ ಕೆಲವೊಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ಹುಡುಗರು ಮತ್ತೆ ಆ ಅನ್ನದಾನದ ವಿಚಾರಕ್ಕೆ ಕೆಲವೊಂದು ಅವರು ಆ ಈ ಹುಟ್ಟಿದಬ್ಬ ವಿಶೇಷ ದಿನದಂದು ಅನ್ನದಾನ ಸೇವೆಯನ್ನು ನಿರ್ವಹಿಸ್ತಾರೆ. ಹಾಗೆ.
ಆಮೇಲೆ ಬಹಳ
ಅಂತ ನಮ್ಮ ನಂಬಿಕೆನಾ ಅಲ್ವಾ? ಸೊ ನಾನು ನನ್ನ ನನ್ನ ದೃಷ್ಟಿಯಲ್ಲಿ ನಾನು ಹೆಂಗೆ ತಗೊಂತೇನೆ ಅದನ್ನ ಅನ್ನೋದ್ರ ಮೇಲೆ ಇರ್ತದೆ. ಆಮೇಲೆ ಎಷ್ಟೋ ವಿಷಯಕ್ಕೆ ಸರ್ ಎಂತೇಳಿ ಅದಕ್ಕೆ ನೀವು ಲಾಜಿಕಲ್ ಎಕ್ಸ್ಪ್ಲನೇಷನ್ ಕೊಡ್ಲಿಕ್ಕೆ ಆಗೋದಿಲ್ಲ. ಈಗ ನೀವೇ ನೋಡಿ ಕೇಳಿರ್ಬೋದು, ಈಗ ಎಷ್ಟೋ ಸತಿ ಇಲ್ಲಿ ನೀವು ಕ್ಷೇತ್ರದ ಮಹಿಮೆ ಕೇಳಿದ್ರೆ ಡಾಕ್ಟ್ರೇ ಎಷ್ಟೋ ಸತಿ ಆಗುದಿಲ್ಲ ಅಂತ ಬಿಟ್ಟಂತ ಪೇಷಂಟ್ಗಳೆಲ್ಲರೂ ರಿಕವರಿ ಆಗಿದ್ದಾರೆ. ಮನೆ ಬಿಟ್ಟು ಹೋದಂಥ ಎಷ್ಟೋ ಜನ ವಾಪಸ್ ತಮ್ಮ ಮನಸ್ಸು ಪರಿವರ್ತನೆಗೆ ವಾಪಸ್ ಬಂದಿದ್ದಾರೆ. ಎಷ್ಟೋ ಕೋರ್ಟ್ಗೆ ಕೋರ್ಟಲ್ಲಿ ವರ್ಷಾನುಗಟ್ಟಲೆ ಇದ್ದು ವ್ಯಾಜ್ಯ ಆಗದೆ ಇರುವಂಥದ್ದು, ತೀರ್ಮಾನ ಸಿಗದೇ ಇರುವಂಥದ್ದು ಕೇಸ್ಗಳೆಲ್ಲ ಇಲ್ಲಿ ಪಟ್ಟಂತ ಬಂದ ತಕ್ಷಣ ಅವರಿಬ್ಬರ ಮನಸ್ಸು ಪರಿವರ್ತನೆಯಾಗಿ ಸಮಾಧಾನ ಆಗಿದೆ. ಇದಕ್ಕೆಲ್ಲ ಏನಂತ ಹೇಳ್ತೀರಿ ಸರ್?
ಈ ಕೋಲಗಳಲ್ಲಿ ಯಾವ ಯಾವ ತರ ಕೋಲಗಳ ಮಾಡ್ಬೋದು?
ಇಲ್ಲಿ ಅಂದರೆ ಈ ಜಾಗದಲ್ಲಿ ಅಷ್ಟೇ, ಯಾಕಂದ್ರೆ ನಾ ನನಗೆ ನನ್ನ ಊರಿನ ಕಡೆಯಿಂದ ನನಗೆ ಅಂದರೆ ದೈವಾರಾಧನೆ ಪದ್ಧತಿ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ನನಗೆ ಇಲ್ಲಿಗೆ ಬಂದ ಮೇಲೆ ಅದ್ರ ಬಗ್ಗೆ ಅರಿವು ಮೂಡಿದ ತಿಳುವಳಿಕೆ ಬಂದಿದ್ದು. ಇಲ್ಲಿ ಮೇ ಅಂದರೆ ಮೂಲತಃ ನಾಲ್ಕು ದೈವಗಳಿಗೆ ಕೋಲ ಸೇವೆ ನಡೀತದೆ. ಒಂದು ಕೊರಗಜ್ಜ ಈಗ ಈಗ ನಡೀತಿರುವಂಥದ್ದು ಕೊರಗಜ್ಜನ ಕೋಲ ಸೇವೆ. ಈಗ ಇಲ್ಲೇನು ಗದಿಗೆ ನೋಡ್ತಿದ್ರೆ ಅದು ಮಂತ್ರದೇವತೆ ಕೋಲ ಸೇವೆ. ಹಾಗೆ ಮತ್ತೆ ಚಾಮುಂಡಿ ಮತ್ತೆ ಗುಳಿಗ ಅಂತ ನೀವೆಲ್ಲಿ ಅಲ್ಲಿ ಯಾರು ಕಟ್ಟೆ ನೋಡಿದ್ದೀರಿ, ಅಲ್ಲಿ ನಾಲ್ಕು ದೇವರುಗಳಿಗೆ ಮೇಜರ್ ಆಗಿ ಕೋಲ ಸೇವೆ ನಡೀತದೆ ಸರ್ ಇಲ್ಲಿ.
ತಾವು ಎಲ್ಲಿ ಬೆಂಗಳೂರಲ್ಲಿ ಇರೋದು?
ಹೌದು ಸರ್, ಬೆಂಗಳೂರಲ್ಲಿ.
ಈಗ ಇದು ಕೋಲ ನೋಡೋಕೆ ಬಂದಿದ್ದೀರದ?
ಹೌದೌದು. ಕೋಲ ನೋಡ್ಲಿಕ್ಕಂತಲ್ಲ ಸರ್, ನನಗೆ ಯಾವಾಗೆಲ್ಲ ಇಲ್ಲಿಗೆ ಬರ್ಬೇಕಂತ ಅನ್ಸುತ್ತೆ ನಾನು ಇಲ್ಲಿಗೆ ಬಂದ್ಬಿಡ್ತೇನೆ ಸರ್. ಇದೊಂಥರ ನನಗೆ ಮನೆ ಇರೋ ಥರ. ಹಾಗೆ ನನ್ನ ಹೆಸರು ಸಮರ್ಥ ಅಂತ.
ತಮ್ಮ ಹೆಸರು?
Thank you.